ನನಗಂತೂ ನಡೆದು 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 ಸಾಕಾಗೋಯ್ತು. ನಾನು ಸ್ವಲ್ಪ ದಪ್ಪ ಇದ್ದೀನಲ್ವಾ, ಅದಕ್ಕೆ ಜಾಸ್ತಿ ಸುಸ್ತಾಗುತ್ತೆ. ಈ ಬಿಸಿಲು ಬೇರೆ ಜಾಸ್ತಿ ಆಗ್ತಾ ಇದೆ, ನೀರು ಕುಡಿಬೇಕು ಅನ್ನಿಸ್ತಾ ಇದೆ. ಈ ಆಳೋದ ಆಟೋಗಳು ಕೂಡ ಒಂದು ಬರ್ತಾ ಇಲ್ಲ. ಆಗ್ಲಿ ಬಿಡು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನಿಧಾನಕ್ಕೆ ಹೋಗ್ತೀನಿ. ಓ, ಏನ್ ಗಿರ್ಜಮ್ಮ, ಅಪ್ರೂಪಕ್ಕೆ ಬಂದೆ ಊರ್ ಕಡೆಗೆ, ಈ ನಡುವು ಕಾಣ್ತಿರ್ಲಿಲ್ಲ. ಓ ರಂಗಪ್ಪಣ್ಣ, ರಂಗಪ್ಪಣ್ಣರೇ, ಏನ್ ಗೊತ್ತಾ, ಬ್ಯಾಂಗ್ಳೂರಲ್ಲಿ ನನಗೆ ತುಂಬ ಕೆಲಸ ಅಲ್ವಾ, ಸೊ ನನಗೆ ಬರೋಕ್ಕಾಗಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಬಂದಿದ್ದೀನಿ. ನೀವು ಚೆನ್ನಾಗಿದ್ದೀರಾ ರಂಗಪ್ಪಣ್ಣ? ಅಲ್ ಕಣಮಣಿ, ಬರೋದು ಬಂದಿದ್ಯಾ? ಎದ್ದಾಗ ತಣ್ಣಂದ್ ಹೊತ್ನಾಗ ಇಲ್ಲ ಬೈನ ಹೊತ್ನಾಗ ತಣ್ಣಂದ್ ಹೊತ್ನಾಗ ಬರೋದ್ ಬಿಟ್ಟು ಮಟ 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 ಮಧ್ಯಾಹ್ನದಾಗ ಬಂದಿದ್ಯಲ್ಲ ನೋಡು, ನೆತ್ತಿ ಸುಡ್ತಾ ಇತ್ತು ಬಿಸಿಲು. ಇವಾಗ ನೀನು ನಡ್ಕೊಂಡು ಹೋಗ್ತಿದ್ಯಲ್ಲ, ಕಾಲ್ ಸುಡಲ್ವೇ? ಎದ್ದಾಗ ಬರ್ಬೇಕು ತಣ್ಣಂದ್ ಹೊತ್ನಾಗ. ನೀನ್ ಬೇರೆ ಒಂದಿಟ್ಟು ದಪ್ಕಿದ್ಯಾ, ಅದಕ್ಕೂ ಇದಕ್ಕೂ ನಡಿಯಕ್ಕಾಗಲ್ಲ. ಯಾ ಮಟ ಮಟ ಮಧ್ಯಾಹ್ನದಾಗ ಹೋಗ್ತಿರೋದ್ ನೋಡಿ ನೀನು ಊರ್ ಬಿಸಿಲಾಗಿ. ಹ್ಞೂ ರಂಗಪ್ಪಣ್ಣ, ಏನು ಮಾಡಲಿ ನಾನು? ಬೆಂಗಳೂರಿಂದ ಹೊರಟ್ನಲ್ಲ, ಅಯ್ಯೋ ಬಿಡು, ಗೇಟಲ್ಲಿ ಏನಾದ್ರೂ ವೆಹಿಕಲ್ ಸಿಗ್ತವೆ, ಆಟೋ ಇಲ್ಲ ಏನಾದರೂ ಟೂ ವೀಲರ್ ಏನಾದರೂ ಸಿಗುತ್ತೆ, ಊರಿಗೆ ಹೋಗೋಣ ಅಂತ ಬಂದೆ. ಇಲ್ಲಿ ಬಂದು ಬಸ್ ಇಳಿದು ನೋಡ್ತೀನಿ ರಂಗಪ್ಪಣ್ಣ, ಒಂದು ಗಾಡಿನೂ ಇಲ್ಲ. ಅಯ್ಯೋ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹಂಗೆ ರೆಸ್ಟ್ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ನಡ್ಕೊಂಡು ಹೋಗ್ತಿದ್ದೀನಿ. ವಾ, ಹೋಗ್ಲಿ ಬಿಡತಿ, ನ್ಯೋಟ್ ದೂರ ಐತಿ ನಡ್ಕೊಂಡು ಹೋಯಿಂತೆ. ಹುಡುಗರ ಮಕ್ಕಳೆಲ್ಲ ಚೆನ್ನಾಗಿದ್ದಾವೇನಮ್ಮ? ಅಲ್ಲ, ಏನ್ ಇವಾಗ ಅಪರೂಪಕ್ಕೆ ಬಂದಿದ್ಯಲ್ಲ? ಎಲ್ಲರೂ ಚೆನ್ನಾಗಿದ್ದಾರೆ ರಂಗಪ್ಪಣ್ಣ, ಮಗ ಚೆನ್ನಾಗಿದ್ದಾನೆ, ನನ್ನ ಸೊಸೆ ಕೂಡ ಚೆನ್ನಾಗಿದ್ದಾಳೆ, ನಮ್ಮ ಯಜಮಾನ್ರು ಕೂಡ ಚೆನ್ನಾಗಿದ್ದಾರೆ. ಏನು ಅಪರೂಪ ಏನಿಲ್ಲಲ್ವಾ? ಈಗ ಶನಿವಾರ ಮಾಗೋಡ್ ಜಾತ್ರೆ ಮರಿಪೂಜೆ ಇದೆಯಲ್ವಾ, ಅದಕ್ಕೆ ಬಂದೆ. ಮೊನ್ನೆ ಜಾತ್ರೆಗೂ ಜಲ್ದಿ ಉತ್ಸವಕ್ಕೂ ಬರೋಕ್ಕಾಗ್ಲಿಲ್ಲಲ್ವಾ, ಸ್ವಲ್ಪ ಕೆಲಸ ರಂಗಪ್ಪಣ್ಣ ನನಗೆ, ಏನು ಮಾಡಲಿ, ಎಲ್ಲಿಗೂ ಹೋಗೋಕ್ಕಾಗಲ್ಲ. ಅದರಿಂದಾಗಿ ಶನಿವಾರ ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಬರೋಣ ಮಾಗೋಡ್ಗೆ ಹೋಗಿ ಅಂತ ಬಂದಿದ್ದೀನಿ. ಮರುಪೂಜೆ ಇದೆಯಲ್ವಾ, ಅದಕ್ಕೆ ಬಂದಿದ್ದೀನಿ ರಂಗಪ್ಪಣ್ಣ. ಓ, ಹಂಗಾರೆ ಮಾಗೋಡ್ಗೆ ಹೋಗಕ್ ಬಂದಿದ್ದೇನು? ಸರ್ ಕಣಮ್ಮ, ಸರ್ ಕಣಮ್ಮ, ಒಳ್ಳೇದಾಗ್ಲಿ ಹಂಗಾರೆ. ಹ್ಞೂ ರಂಗಪ್ಪಣ್ಣ, ನಾನಂತೂ ಮಾಗೋಡ್ ರಂಗನಾಥ್ ಸ್ವಾಮಿನ ತುಂಬಾ ನಂಬಿಟ್ಟಿದ್ದೀನಿ. ಆ ದೇವರು ನನಗಂತೂ ತುಂಬ ಹೆಲ್ಪ್ ಮಾಡಿದೆ. ಅಷ್ಟಿಷ್ಟಲ್ಲ ರಂಗಪ್ಪಣ್ಣ, ತುಂಬ ಹೆಲ್ಪ್ ಮಾಡಿದೆ. ನನ್ನ ಲೈಫ್ ಚೇಂಜ್ ಆಗಕ್ಕೆ ಮಾಗೋಡ್ ರಂಗನಾಥ್ ಸ್ವಾಮಿನೇ ಕಾರಣ. ಅದರಿಂದಾಗಿ ಆ ಸ್ವಾಮಿ ನಾನು ಯಾವತ್ತೂ ಮರೆಯಲ್ಲ. ಪ್ರತಿ ವರ್ಷ ಪ್ರತಿ ವರ್ಷ ಬರ್ತೀನಿ ರಂಗಪ್ಪಣ್ಣ. ಇಲ್ಲ ಜಲ್ದಿಗೆ ಬರ್ತೀನಿ, ಇಲ್ಲ ತೇರಿಗೆ ಬರ್ತೀನಿ. ಕೊನೆಗೆ ಇವೆರಡಕ್ಕೂ ಆಗಲಿಲ್ಲ ಅಂದರೆ ಮರುಪೂಜೆಗೆ ಬಂದು ಹೂ ಹಾಕ್ಸೇ ಹೋಗ್ತೀನಿ ರಂಗಪ್ಪಣ್ಣ, ಅದಂತೂ ಮಿಸ್ ಇಲ್ಲ.
ಸರಿ ಸರ್ ಕಣಮಣಿ, ಆತು. ಹಂಗಾರೆ ಬಿಸ್ಲಾಕೈತೆ, ನಡಿ ಮಂತಕ್ಕೆ. ಬೈನಾಗ ಯಾವಾಗ ಸಿಕ್ದಾಗ ಮಾತಾಡೋಣ. ನಡಿ ನಡಿ, ಮಂತಕ್ ನಡಿ. ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಯಾರು ಬಂದವ್ರು ನೋಡ್ ಬಾರಮಣಿ ಇಲ್ಲಿ. ಆ ಬಾ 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 ಬಾ, ಬಾರಮಣಿ ಇಲ್ಲಿ.
ಆಗಳ ಸಣಮೈ ಬಂದೈತೆ. ಸಣಮಯ್ಯ, ಒಂದ್ ಫೋನ್ ಮಾಡ್ದಂಗೆ ಹೇಳ್ದಂಗೆ ಕೇಳ್ದಂಗೆ ಬಂದಿದ್ಯಾ? ಒಂದ್ ಫೋನ್ ಮಾಡಕ್ ಆಗ್ತಿರ್ಲಿಲ್ವೇ? ಯಾರನ್ನ ಕಳಿಸ್ತಿದ್ದೆ ಗೇಟ್ಗೆ. ನಡ್ಕೊಂಡ್ ಬಂದೆ ಸಣಮಯ್ಯ.
ಇಲ್ಲ, ನಾನೇ ಹೆಲಿಕಾಪ್ಟರ್ನ ಕರ್ಕೊಂಬಂದಿದ್ದೀನಿ ನಿಮ್ ಸಣ್ಣಮ್ಮಯ್ಯನ. ಹ್ಞೂ, ಹೆಲಿಕಾಪ್ಟರ್ ಐತಲ್ಲ ನಂದೊಂದು, ಅದ್ರ ಕರ್ಕೊಂಬಂದೆ. ಇನ್ನೇನ್ ನಡ್ಕೊಂಬರ್ದ, ಇನ್ನೇನು ಹಾರ್ಕೊಂಬತ್ತಾರೆ ನಮ್ಮಣಿ. ಏನಾಗಲ್ಲ, ಸುಮ್ಕಿರು. ನಿಮ್ ಸಣ್ಣಮ್ಮಯ್ಯ ಒಂದಿಟ್ಟು ಸಣ್ಣಗಾಗ್ಲಿ, ಈಗಲೇ ದಪ್ಪಗಾಯ ಐತೆ. ಯೋಟಾನ ದಪ್ಪಗಿರ್ಬಾರ್ದು ಮನುಷ್ಯರು, ಒಂದಿಟ್ಟು ಸಣ್ಣಗಾಗ್ಲಿ, ಸುಮ್ಕಿರು.
ಯಾ ಸುಮ್ಕಿರ್ ಮಾಮ ನೀನತ್ತ, ಯಾವಾಗಲೂ ನಕ್ಸಾರ್ವೆ ನಿಂದು. ಹ್ಞೂ, ಪಾಪ ನಮ್ ಸಣ್ಣಮ್ಮಯ್ಯ, ಇವೆಲ್ಲ ರೂಢಿ ಇಲ್ಲ ಯಮ್ಗೆ. ಹ್ಞೂ, ನಡೆದು ಓಡಾಡಿ, ಬಿಸ್ಲಾಗ್ ಪಸ್ಲಾಗ್ ಓಡಾಡಿ ಯಾವಾಗ್ಲೂ ಬೆಂಗಳೂರಿನಾಗ ಇತ್ತಲ್ವೇ, ಅದಕ್ಕೆ ಇವೆಲ್ಲ ರೂಢಿ ಇಲ್ಲ. ಪಾಪ ಸುಸ್ತಾಯ್ತೇನೋ. ಬಾ ಸಣಮಯ್ಯ, ಸಣಮಯ್ಯ, ಒಳಗ್ ಬಾ.
ಪ್ರಮು, ಪ್ರಮು, ಚೆನ್ನಾಗಿದ್ಯಾ? ಎಷ್ಟು ದಿನ ಆಯ್ತು ನಿನ್ನ ನೋಡಿ.
ನಾನ್ ಚಂದಾಕಿದ್ದೀನಿ ಸಣಮಯ್ಯ, ನೀನ್ ಚೆನ್ನಾಗಿದ್ದೀಯ?
ಅಯ್ಯೋ, ನನ್ಗೇನು ಪ್ರಮು, ನಾನಂತೂ ಚೆನ್ನಾಗಿದ್ದೀನಿ. ಏನಂದ್ರೆ ಸ್ವಲ್ಪ ಶುಗರು, BP ಅಲ್ವಾ, ಡೈಲಿ ಟ್ಯಾಬ್ಲೆಟ್ಸ್ ತಗೋಬೇಕು, ಅದೊಂದೇ ಬೇಜಾರು. ಅದ್ ಬಿಟ್ರೆ ಇನ್ನೇನಿಲ್ಲ, ನಾನಂತೂ ಆರಾಮಾಗಿದ್ದೀನಪ್ಪ. ಶಿವ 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 ಶಿವ, ಈ ಅಮ್ಮ ಮಾತಾಡೋದ್ನ ಯಾರನ್ನ ನಮ್ಮೂರವ್ರು ಕೇಳಿಸ್ಕೊಂಬಿಟ್ರೆ ರಾಮ ರಾಮ, ತಿಕ ಬಾಯಿ ಬಡ್ಕೊಂಡು ನಗ್ತಾರೆ. ದೇವ್ರೇ ಭಗವಂತ, ಈ ಸಲಿನಾದ್ರೂ ಬದ್ಲಾಗ್ ಬಂದೈತಿ ಅಮ್ಮ, ನೆಟ್ಟಗ್ ಮಾತಾಡ್ತೈತಿ ಅಂತಂದ್ರೆ ಆ ಆ ಅಂತಾನೆ ಮಾತಾಡ್ತೈತಿ ಅಮ್ಮ. ಅಯ್ಯೋ ಭಗವಂತ. ಏನ್ ರಂಗಪ್ಪಣ್ಣ, ಆ ಕಡೆ ತಿರ್ಕೊಂಡು ಒಬ್ಬೊಬ್ರೇ ಮಾತಾಡ್ತಾ ಇದ್ದೀರಾ, ಏನು ನನಗ್ ಸ್ವಲ್ಪ ಹೇಳ್ತೀರಾ? ಏ, ಯಾತು ಇಲ್ ಕಣೆ ಮಣಿ, ಯಾಕ ಮೂಗು ಮುಲ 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 ಅಂತಿತ್ತು, ಶೀನ್ಕಂತಿದ್ದೆ ಅಷ್ಟೇನ. ಈ ಹಾಳಾದ್ ನೊಣಗಳು ಮೂಗ್ ಮೂನಕ್ಕೆ ಹೋಗ್ಕವಿ, ಅದಕ್ಕೆ ಸೀನ್ಕಂತಿದ್ದೆ. ಮಾತಾಡ್ರಿ ಮಾತಾಡ್ರಿ, ಅಮ್ಮಯ್ಯನು ಮಗಳೂನು ಸಿಗಮ್ಮನು ಮಗಳೂನು ಮಾತಾಡ್ರಿ, ನಾನು ಹೋಗ್ತೀನಿ.
ಎಲ್ಲ ಇರ್ಮಮ್ಮ, ಕಾಪಿ ಗಿಪ್ಪಿ ಕುಡ್ದು ಹೋಯ್ವಂತೆ. ನೀನ್ ಯಾವಾಗ ಕಾಲಿಗೆ ಶೇಖರ ಕಟ್ಕೊಂಡ್ರಿ ಚಪ್ಪ ರಪ್ ನೋಕ್ಕಿಯ.
ಬೇಡಮ್ಮೋ, ಈಗಿನ್ನು ಕುಡ್ದು ಬಂದಿದೆ, ಕಾಪಿನೂ ಬೇಡ, ಯಾತು ಬೇಡ, ನಾನು ಹೋಗ್ತೀನಿ, ನೀವು ಮಾತಾಡ್ಕೊಳ್ರಿ.
ಇನ್ನೇನ್ ಸಣಮಯ್ಯ ಸಮಾಚಾರ? ಅಪರೂಪಕ್ಕೆ ಬಂದೆ ಹೆಂಗನ. ಮೊನ್ನೆ ಮಾಗೋಡು ಜಾತ್ರೆಗೆ ಬರೋದ್ ಬಿಟ್ಟು ಇವಾಗ ಬಂದಿದ್ಯಾ ನೋಡು. ಹಾ, ಜಲ್ದಿಗೆ ಬಂದಿದ್ರೆ ಒಂದಿವ್ಸ ನೀರು ಹೊಯ್ಸ್ಕೊಂಡು ಹೋಗೋದಾಯ್ತಾ, ಜಲ್ದಿ ನೀರ್ನ.
ಪ್ರಮು, ನಾನಂತೂ ಸಿಕ್ಕಾಪಟ್ಟೆ ಟ್ರೈ ಮಾಡಿದೆ ಕಣೆ ಬರ್ಲಿಕ್ಕೆ, ಬಟ್ ಆಗ್ಲೇ ಇಲ್ಲ. ಜಲ್ದಿಗೆ ಬರೋಣ ಅಂತ ಹೊರಟೆ, ಅವತ್ತೂ ಆಗ್ಲಿಲ್ಲ. ಮಾಗೋಡ್ ತೇರಿಗೆ ಬರೋಣ ಅಂತ ಹೊರಟೆ, ಅವತ್ತು ಕೂಡ ಆಗ್ಲೇ ಇಲ್ಲ ಕಣೆ ಯಾಕೋ.
ಅದಕ್ಕೆ ನಾನು ಶನಿವಾರ ಮರುಪೂಜೆಗೆ ಹೋಗ್ಲೇಬೇಕು, ಮರುಪೂಜೆ ಮಾಡಿಸ್ಲೇಬೇಕು, ಸ್ವಾಮಿ ನಾನು ದರ್ಶನ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಬಂದಿದ್ದೀನಿ ಅಷ್ಟೆ. ನಾನು ಶನಿವಾರ ಹೋಗ್ತೀನಿ, ಮರುಪೂಜೆ ಪೂಜೆ ಮಾಡಿಸೇ ಮಾಡಿಸ್ತೀನಿ ಕಣೆ, ಅದೇನಾದರೂ ಆಗಲಿ.
ಶ್ಯೇ, ಅದೇ ಆತೈತಿ, ಏನು ಆಗಲ್ಲ, ಹೋಗ್ ಬರೋಣ ಸುಮ್ಕಿರ್, ನಾನು ಬರ್ತೀನಿ ಪೂಜೆ ಮಾಡ್ಸಾಕಿ.
ಪ್ರಮು, ನಾನು ಸ್ವಲ್ಪ ಸ್ನಾನ ಮಾಡ್ತೀನಿ ಕಣೆ.
ಸಣಮಯ್ಯ, ನೀರ್ ಕಾಸಿಲ್ಲ ನಾನು. ನೀನ್ ಮೊದ್ಲೇ ಬರ್ತೀನಿ ಅಂತ ಗೊತ್ತಿದ್ರೆ ಕಾಸ್ತಿದ್ದೆ. ನೀನ್ ಬಂದಿದ್ಯಾ ಇವಾಗ, ನೀರ್ ಕಾಸಿಲ್ಲ ನಾನು. ಕಾಸ್ತೀನಿ ತಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ಕಣೆ, ಬಿಸಿನೀರೇನಕ್ಕೆ ಪ್ರಮು? ನಾನು ಯಾವಾಗಲೂ ತಣ್ಣೀರೇ ಸ್ನಾನ ಮಾಡೋದು. ನನಗೇನು ಬಿಸಿನೀರು ಬೇಡ. ಹೊರಗಡೆ ನೋಡಿದ್ರೆ ಬಿಸಿಲು ಎಷ್ಟು ಜೋರಾಗಿ ಸುಡ್ತಾ ಇದೆ ನೋಡು. ಈ ಟೈಮಲ್ಲಿ ನಾನು ಬಿಸಿನೀರು ಸ್ನಾನ ಮಾಡ್ತೀನಾ? ನೋ ಚಾನ್ಸ್. ನಾನು ತಣ್ಣೀರು ಸ್ನಾನ ಮಾಡ್ತೀನಿ. ಹಾಂ, ನಾನೆಲ್ಲ ನೋಡ್ಕೋತೀನಿ, ನೀನು ತಲೆ ಕೆಡಿಸ್ಕೋಬೇಡ. ನಾನು ಸ್ನಾನಕ್ಕೆ ಹೋಗ್ತೀನಿ ಪ್ರಮು.
ಶಿವನೇ ಶನಬಸವ, ಇನ್ನ ನಮ್ ಸಣಮೈ ಬಂದೈತೆ, ನನ್ನ ಗತಿ ಗೋವಿಂದ ಗೋವಿಂದನೇನ. ಇವಾಗ ಸ್ನಾನ ಮಾಡ್ತೀನಿ ಅಂತೈತೆ, ಇನ್ನೊಂದ್ ಕ್ಷಣ ಬಿಟ್ಟು ಹೊಸ ಬಟ್ಟೆ ಇಕ್ಕೋಬೇಕು ಅಂತೈತೆ, ಇನ್ನೊಂದ್ ಕ್ಷಣ ಬಾರಮಣಿ ವಾಕಿಂಗ್ ಹೋಗೋಣ ಅಂತೈತೆ. ಹಾ, ಊರರು ಈ ಅಮ್ಮನ್ ನೋಡಿ ನಗೋದಂತೂ ಗ್ಯಾರಂಟಿನೇನ. ಓ ಓಲಿ ಬಿಡತ್, ನಮ್ ಸಣಮೈ ಅಲ್ವೇ, ಏನನ ಮಾಡ್ಕೊಂಬ್ಲಿ. ಪಾಪ ಬೆಂಗಳೂರಾಗಿತ್ತು, ಅದಕ್ಕೆ ಇವೆಲ್ಲ ಕಲ್ತ್ಕೊಂಡೈತಿ.
ಪ್ರಮೀಳಕಯ್ಯ, ಪ್ರಮೀಳಕಯ್ಯ, ಯಾರು ನೆಂಟ್ರು ಬಂದಿರಂಗ ಇದಾರ ಮನೆಗೆ?
ಎಲ್ಲ ಇನ್ಯಾರು ಬರ್ತಾರ ಸುಶೀಲಮ್ಮ ನಮ್ಮ ಮನೆಗೆ? ನಮ್ ಸಣಮೈ ಬಂದೈತೆ ಬೆಂಗಳೂರಿಂದನ.
ಯಾರೋ ಸ್ಟೈಲ್ ಆಂಟಿ ಗಿರ್ಜಕೈನೆ ಬಂದಿರೋದು. ಯಮ್ಮ ಯಮ್ಮ, ಯೋಸ್ತಿನಾತ ಆಂಟಿ ನೋಡಿ ಏನ್ ಕತೆ. ಹಾ, ಹೆಂಗ ಬಿಡತ್ತ, ಆ ಯಮ್ಮಂತಾಗ ಮಾತಾಡ್ತಾ ಇದ್ರೆ ಮಾತಾಡಿದ್ದೇ ಗೊತ್ತಾಗಲ್ಲ, ಒತ್ತೋಗಿದ್ದೇ ಗೊತ್ತಾಗಲ್ಲ.
ಸುಶೀಲಮ್ಮ, ನಿಮಗ್ ಚಂದ ಯಮ್ಮಂತಾಗ ಮಾತಾಡಕ್ಕೆ. ನನಗಿಲ್ಲಿ ದಿನ ಓಣ್ ವರಿಬೇಕಲ್ಲ, ನನಗೆ ಜಂಗಾಬಲ್ ಕುಸ್ತಂಗ ಆಕೈತಿ. ಓ.
ಪ್ರಮು, ಪ್ರಮು, ಬಾರಿ ಇಲ್ಲಿ.
ಆಗ ನೋಡು, ಆಲೆ ಕರೀತೈತ್ ನಮ್ ಸಣಮಯ್ಯ. ಸುಶೀಲಮ್ಮ, ಆಮೇಲೆ ಮಾತಾಡೋಣ ಹೋಗು.